ನೌ ಈಸ್ ಸೀಡ್ಲೆಸ್ ಆ ಕಾರಣಕ್ಕೆ ಅವ್ರ ಬಾಯಿಂದ ಅಂತ ಮಾರ್ಕ್ ಬಂದಿದೆ ಅದು ರಾಜಕೀಯವಾಗಿಯೂ ಇರ್ಬೋದು ಸೀಡ್ಲೆಸ್ ಸೀಡ್ಲೆಸ್ ಅಂತ ಗೊತ್ತಾನೆ ಅದ್ರಲ್ಲಿ ಬೀಜ ಇರಲ್ಲ ಉಂಟಲ್ಲ ಅದೇ ಅಲ್ಲಿ ಅದನ್ನೇನು ಉಂಟಲ್ಲ ನರೇಂದ್ರ ಸ್ವಾಮಿ ಅವರು ಮಂತ್ರಿಗಿರಿಂಗ್ ಅಪ್ಲಿಕೇಶನ್ ಮೇಲೆ ಅಪ್ಲಿಕೇಶನ್ ಹಾಕಿ ಗಮನ ಸೆಳೆಯೋದು ಪ್ರಯತ್ನ ಮಾಡ್ತಿದ್ದಾರೆ ಇನ್ನ ಮಾನ್ಯ ಮುಖ್ಯಮಂತ್ರಿಗಳೇ ಏಕವಚನದಲ್ಲಿ ರಾಷ್ಟ್ರಪತಿಗಳಿಗೆ ಮಾತಾಡಿದ ಮೇಲೆ ಅವ್ರ ಪಕ್ಷದ ಎಮ್ ಎಲ್ ಎ ನನ್ನಂತ ಒಂದು ಬಗ್ಗೆ ಹಾಗೆ ಮಾತಾಡ್ತಾರೆ ಹಾಗೆ ಮಾತಾಡ್ತಾರೆ ಮತ್ತು ಅವರೇನೋ ಇನ್ನೊಂದು ಪದ ಬಳಸಿದ್ರು ಅಂತ ಹೇಳಿದ್ರಲ್ಲ ಯಾರು ಹಂಗಿರ್ತಾರೋ ಹಂಗೆ ಅಂಥವ್ರು ಅವ್ರು ಮಾ ಅಂಥವ್ರು ಮಾತ್ರ ಇಂಥ ಪದ ಬಳಸ್ತಾರೆ ಬಹುಶಃ ನರೇಂದ್ರ ಸ್ವಾಮಿಯವ್ರದ್ದು ಈಗ ಅವ್ರ ಮಾತಿನ ದಾಟಿನ ನೋಡಿದ್ರೆ ನೌ ಹೀ ಈಸ್ ಸೀಡ್ಲೆಸ್ ನೌ ಹೀ ಈಸ್ ಸೀಡ್ಲೆಸ್ ಆ ಕಾರಣಕ್ಕೆ ಅವ್ರ ಬಾಯಿಂದ ಅಂಥ ಮಾತು ಬಂದಿದೆ ಅದು ರಾಜಕೀಯವಾಗೂ ಇರ್ಬೋದು ಸೀಡ್ಲೆಸ್ಸು ಸೀಡ್ಲೆಸ್ ಅಂದರೆ ಗೊತ್ತಾನೆ ಅದರಲ್ಲಿ ಬೀಜ ಇರಲ್ಲ ಹುಟ್ಟಲ್ಲ ಅದು ಅದೇ ಅಲ್ಲಿ ಅದರಿಂದ ಏನು ಹುಟ್ಟಲ್ಲ ಹಾಗಾಗಿ ರಾಜಕೀಯವಾಗಿ ನೌ ಹೀ ಈಸ್ ಸೀಡ್ಲೆಸ್ ಅದಕ್ಕಾಗಿಯೇ ಆ ಮಾತನ್ನು ಬಳಸಿರ್ಬೋದು ಅಂತ ಅನಿಸುತ್ತೆ ಚಾಳಿ ಮನೆ ಮಕ್ಕಳಿಗೆಲ್ಲ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವ್ರ ಅವರ ಟೀಮ್ ಲೀಡರು ಅವರು ಮಹಾಮಹಿಮ ರಾಷ್ಟ್ರಪತಿಗಳ ಬಗ್ಗೆ ಅವಳು ಇವಳು ಅಂತ ದಲಿತ ಹೆಣ್ಮಗಳು ಆ ದಲಿತ ಹೆಣ್ಣುಮಗಳು ರಾಷ್ಟ್ರಪತಿಯಾಗಿದ್ದಾರೆ ಇವರು ಶೋಷಿತ ಸಮಾವೇಶದಲ್ಲಿ ಶೋಷಿತರ ಬಗ್ಗೆ ಕಾಂಗ್ರೆಸ್ ಮಾನಸಿಕತೆ ಏನು ಅನ್ನೋದನ್ನು ಅವ್ರ ಮಾತಿನ ಮುಕ್ತ ಮೂಲಕ ವ್ಯಕ್ತಪಡಿಸಿದರು ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ